ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಘಟನೆ, ಆ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋಗಳು ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿಬಿಟ್ವು. ಈಗಂತೂ ಸೋಷಿಯಲ್ ಮೀಡಿಯಾ ಇರುವಂತಹ ಕಾರಣಕ್ಕಾಗಿ ಆ ವಿಡಿಯೋ ಕೇವಲ ನಮ್ಮ ದೇಶಕ್ಕೆ ಮಾತ್ರ ಸೀಮಿತ ಆಗದೆ ವಿದೇಶದಲ್ಲೂ ಕೂಡ ಹರಿದಾಡಿದ್ವು. ಕೇವಲ ಹರಿದಾಡಿದ್ದು ಮಾತ್ರ ಅಲ್ಲ, ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಅಚ್ಚರಿ, ವಿಸ್ಮಯ ಇಂತಹ ಪದವನ್ನ ಬಳಸಿ ವ್ಯಾಖ್ಯಾನ ಮಾಡೋದಿಕ್ಕೂ ಕೂಡ ಆರಂಭಿಸಿಬಿಟ್ರು. ಘಟನೆ ಏನಪ್ಪಾ ಅಂದ್ರೆ, ರೈತರೊಬ್ರು ಮರುಭೂಮಿ ಪ್ರದೇಶದಲ್ಲಿ ಬೋರ್ವೆಲ್ ಅನ್ನ ಕೊರೆಸ್ತಿರ್ತಾರೆ. ಬೆಳೆಗೆ ಅಥವಾ ಕೃಷಿಗೆ ಒಂದ್ ಸ್ವಲ್ಪ ನೀರು ಸಿಗ್ಲಿ ಎನ್ನುವಂತ ಉದ್ದೇಶದಿಂದ ಬೋರ್ವೆಲ್ನ ಕೊರೆಸಿದಂತಹ ಆ ರೈತ ಜೊತೆಗೆ ಬೋರ್ವೆಲ್ ಅನ್ನ ಕೊರೆಯೋದಿಕ್ಕೆ ಬಂದಂತವರು ಎಲ್ಲರೂ ಕೂಡ ಶಾಕ್ ಆಗುವಂತ ಒಂದು ಇನ್ಸಿಡೆಂಟ್ ಅಲ್ಲಿ ನಡೆದೋಗ್ಬಿಡುತ್ತೆ. ಎಂಟುನೂರ ಐವತ್ತು ಅಡಿ ಆಳಕ್ಕೆ ತಲುಪ್ತಾ ಇದ್ದ ಹಾಗೆ ನೀರು ಚಿಮ್ಮೋದಿಕ್ಕೆ ಶುರುವಾಗಬಿಡುತ್ತೆ. ಯಾವ ಪರಿಯಾಗಿರುತ್ತೆ ಅದು ಅಂದ್ರೆ, ಈ ಬೋರ್ವೆಲ್ ಅನ್ನ ಕೊರೆಯೋದಿಕ್ಕೆ ಬಂದಂತ ವ್ಯಾನ್ ಇರುತ್ತಲ್ಲ ಅಥವಾ ವೆಹಿಕಲ್ ಇರುತ್ತಲ್ಲ, ಕಂಪ್ಲೀಟ್ ಶೇಕ್ ಆಗಿ ಹೋಗಿಬಿಡುತ್ತೆ. ಅದನ್ನೇ ತಳ್ಳುವಷ್ಟರ ಫೋರ್ಸ್ ಆ ನೀರಿಗೆ ಇರುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಅಲ್ಲಿ ಯಾವ ಪರಿಯಾದಂತ ಅಚ್ಚರಿಯ ಘಟನೆಯೆಲ್ಲವೂ ಕೂಡ ನಡೆಯೋದಿಕ್ಕೆ ಶುರುವಾಗ್ಬಿಡುತ್ತೆ. ಅಂದ್ರೆ ಪ್ರವಾಹವೇ ಸೃಷ್ಟಿಯಾಗಿ ಬಿಡುತ್ತೆ. ಕೃಷಿಗೊಂದು ಸ್ವಲ್ಪ ನೀರ್ ಸಿಗ್ಲಿ ಅಂತ ಬೋರ್ವೆಲ್ ಅನ್ನ ಕೊರೆಸೋದಿಕ್ಕೆ ಹೊರಟಿದ್ದು ಆ ರೈತ, ಅದರಲ್ಲಿ ಯಾವ ಪರಿಯಾಗಿ ನೀರು ಬಂದು ಬಿಡುತ್ತೆ ಅಂದ್ರೆ ಹೆಚ್ಚು ಕಡಿಮೆ ಆ ಜಿಲ್ಲೆಗೆ ನೀರನ್ನು ಹರಿಸಿ ಬಿಡಬಹುದೇನೋ ಆ ಪರಿಯಾದಂತ ನೀರು ಬರೋದಿಕ್ಕೆ ಶುರುವಾಗಿಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ನೀರೋ ನೀರು, ಒಂದು ರೀತಿಯಾದಂಥ ಪ್ರವಾಹ ಪರಿಸ್ಥಿತಿ. ಆ ಬೋರ್ವೆಲ್ ಅನ್ನ ಕೊರಿತಾ ಇದ್ದಂತ ಆ ವೆಹಿಕಲ್ ಕೂಡ ಅದರಲ್ಲಿ ಮುಳುಗ್ ಹೋಗಿಬಿಡುತ್ತೆ. ಯಾವ್ಯಾವ ಪರಿಕರಗಳನ್ನ ತಂದಿದ್ರು ಅದು ಕೂಡ ಮುಳುಗ್ ಹೋಗಿಬಿಡುತ್ತೆ. ಅಲ್ಲಿದ್ದಂಥವರೆಲ್ಲರೂ ಕೂಡ ಅಲ್ಲಿಂದ ಓಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಅದೊಂದು ರೀತಿಯಲ್ಲಿ ಜನ ಪ್ರವಾಸಿ ತಾಣಗಳಿಗೆ ಹೇಗೆ ನುಗ್ಗುವಂತಹ ಸ್ಥಿತಿ ಇರುತ್ತೋ ಆ ರೀತಿಯಾಗಿ ಅಲ್ಲಿ ಜನ ಬರೋದಿಕ್ಕೆ ಶುರುವಾಗಿಬಿಡ್ತಾರೆ. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಾದಂಥ ಚರ್ಚೆ, ನಾನಾ ರೀತಿಯಾದಂಥ ವ್ಯಾಖ್ಯಾನ ಎಲ್ಲವೂ ಕೂಡ ಶುರುವಾಗಿಬಿಡುತ್ತೆ. ಪ್ರಮುಖವಾಗಿ ಎರಡು ರೀತಿಯಾದಂಥ ಚರ್ಚೆ. ಒಂದೇನಪ್ಪಾ ಅಂದ್ರೆ, ನಮ್ಮಲ್ಲಿ ಸರಸ್ವತಿ ನದಿ ಅಂದಾಗ ಅದರದ್ದೇ ಆದಂಥ ಮಹತ್ವ ಇದೆ. ಅದನ್ನ ಗುಪ್ತಗಾಮಿನಿ ಅಂತಲೂ ಕೂಡ ಕರಿತೀವಿ. ಆ ನದಿ ಇತ್ತಲ್ಲ, ಆ ನದಿ ಇದೀಗ ಮತ್ತೊಮ್ಮೆ ಉಗಮಿಸಿ ಬಿಟ್ಟಿದೆ ಎನ್ನುವಂತ ಚರ್ಚೆ. ಮತ್ತೊಂದಷ್ಟು ಜನರ ವಾದ, ಅವರು ಸೈಂಟಿಫಿಕ್ ಆಗಿಯೂ ಕೂಡ ವಾದವನ್ನ ಮಂಡಿಸೋಕೆ ಶುರು ಮಾಡಿಕೊಂಡ್ರು. ಇಲ್ಲ, ಭೂಮಿಯ ಒಳಗಡೆ ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿ. ಒಟ್ಟಾರೆಯಾಗಿ ಘಟನೆಗೆ ಸಂಬಂಧಪಟ್ಟ ಹಾಗೆ ಇವತ್ತಿಗೆ ಒಂದಷ್ಟು ಕ್ಲಾರಿಟಿ ಎಲ್ಲವೂ ಕೂಡ ಸಿಗೋದಿಕ್ಕೆ ಶುರುವಾಗಿದೆ. ಘಟನೆ ನಡೆದಿದ್ದು ಯಾವಾಗ? ಡಿಸೆಂಬರ್ ಇಪ್ಪತ್ತ ಎಂಟನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯ ಸುಮಾರಿಗೆ. ಈಗ ಹೆಚ್ಚು ಕಡಿಮೆ ಒಂದು ನಾಲ್ಕು ದಿನ ಆಯಿತು. ಇವತ್ತಿಗೆ ಸ್ವಲ್ಪ ಮಟ್ಟಿಗೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಏನಾಗಿದೆ ಎನ್ನುವಂಥ ಕ್ಲಾರಿಟಿ ಸಿಗ್ತಾ ಇದೆ. ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಮಾತ್ರ ಅಲ್ಲ, ಮಾಧ್ಯಮಗಳಲ್ಲೂ ಕೂಡ ವಿಪರೀತ ಚರ್ಚೆಗೆ ಒಳಪಟ್ಟಂತಹ ಘಟನೆ ಇದು. ಏನಾಯ್ತು ಅನ್ನೋದನ್ನು ನೋಡೋಣ. ಮುಂದುಗಡೆ ಇನ್ಸಿಡೆಂಟ್ ನಡೆದಿದ್ದು ನಾನು ಆರಂಭದಲ್ಲೇ ಹೇಳಿದ ಹಾಗೆ ರಾಜಸ್ಥಾನದ ಜೈಸಲ್ಮೇರ್ನ ಮೋಹನಗರ ಎನ್ನುವಂತ ಒಂದು ಕಾಲುವೆ ಪ್ರದೇಶದಲ್ಲಿ. ಅದು ಮರುಭೂಮಿ ಪ್ರದೇಶ. ಅಲ್ಲಿ ಬೋರ್ವೆಲ್ ಕೊರೆಸೋದು ಅಂದ್ರೆ ಒಂದು ರೀತಿಯಲ್ಲಿ ಸಾಹಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೇವಲ ಆ ಮರುಭೂಮಿ ಪ್ರದೇಶದಲ್ಲಿ ಮಾತ್ರ ಅಲ್ಲ, ಇದೀಗ ನಮ್ಮ ಭಾಗದಲ್ಲೂ ಕೂಡ ನಾವು ನೋಡಿದ್ದೇವೆ. ಬೋರ್ವೆಲ್ ಎಲ್ಲಿವರೆಗೆ ಹೋಗಿ ತಲುಪಿದೆ ಅಂದ್ರೆ, ನನಗೆ ನೆನಪಿರುವ ಹಾಗೆ ನಾನು ಬಾಲ್ಯದಲ್ಲಿದ್ದಾಗ ಇನ್ನೂರೈವತ್ತು ಮುನ್ನೂರು ಅಡಿ ಅಂದ್ರೆ ಅದು ಹೈಯೆಸ್ಟ್ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಸಾವಿರ, ಸಾವಿರದ ನೂರು, ಈ ಅದಕ್ಕಿಂತಲೂ ಕೂಡ ಜಾಸ್ತಿ ಹೋಗೋರು ಇದ್ದಾರೇನೋ, ನನಗೆ ಅಷ್ಟರ ಮಟ್ಟಿಗೆ ಐಡಿಯಾ ಇಲ್ಲ. ಆದ್ರೆ ಸಾವಿರ ಅಡಿಯವರೆಗೆ ಹೋದರೂ ಕೂಡ ನೀರು ಸಿಗದಂತಹ ಪರಿಸ್ಥಿತಿ ಸಾಕಷ್ಟು ಕಡೆಗಳಲ್ಲಿದೆ. ಇನ್ನು ಮರುಭೂಮಿ ಪ್ರದೇಶ ಅಂದಾಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ಅಲ್ಲಿ ಸ್ವಲ್ಪ ಜಾಸ್ತಿ ಡಿಗ್ ಮಾಡಲೇಬೇಕು, ಆಗ ಮಾತ್ರ ನಾವು ನೀರನ್ನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ. ಇಲ್ಲ ಅಂತಾದ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಹೀಗಾಗಿ ಆ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಎಂಟುನೂರ ಐವತ್ತು ಅಡಿ ಆಳದವರೆಗೂ ಕೂಡ ಬೋರನ್ನ ಕೊರೆಸಲಾಗ್ತಾ ಇತ್ತು. ಎಂಟುನೂರ ಐವತ್ತರ ಅಡಿಗೆ ತಲುಪ್ತಾ ಇದ್ದ ಹಾಗೆ ನೀರು ಚಿಮ್ಮೋದಿಕ್ಕೆ ಶುರುವಾಗುತ್ತೆ. ಬೋರ್ವೆಲ್ ಅನ್ನ ಕೊರೆಸಿದಂತ ರೈತನ ಮುಖದಲ್ಲಿ ಖುಷಿ ಕಾಣುತ್ತೆ, ನಗು ಕಾಣುತ್ತೆ. ಸಹಜ, ಬೋರ್ವೆಲ್ ಕೊರೆಸಿದಂಥವ್ರಿಗೆ ಆ ಅನುಭವ ಬಹಳ ಚೆನ್ನಾಗಿರುತ್ತೆ. ಈ ಬೋರ್ವೆಲ್ ಕೊರೆಸುವಾಗ ನೀರು ಬಂದ್ಬಿಟ್ರೆ ಅದು ಯಾವ ಪರಿಯಾದಂಥ ಖುಷಿ ಅಂದ್ರೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಖುಷಿ ಆಗ್ಬಿಡುತ್ತೆ. ಅಲ್ಲಿ ಆ ರೈತನಿಗೂ ಕೂಡ ಹಾಗೆ ಆಗ್ಬಿಡುತ್ತೆ, ಖುಷಿ ಆಗ್ಬಿಡುತ್ತೆ. ಆದ್ರೆ ಆ ಖುಷಿ ಬರ್ತಾ ಬರ್ತಾ ಮಾಯ ಆಗೋದಿಕ್ಕೆ ಶುರುವಾಗ್ಬಿಡುತ್ತೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅವ್ರು ನಿರೀಕ್ಷೆ ಮಾಡಿದ್ದೊಂದು, ಆದ್ರೆ ಅಲ್ಲಿ ಆಗಿದ್ದು ಇನ್ನೊಂದು. ಆರಂಭದಲ್ಲಿ ನೀರು ಚಿಮ್ಮೋದಿಕ್ಕೆ ಶುರುವಾಯ್ತಲ್ಲ, ಖುಷಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗೋದಿಕ್ಕೆ ಶುರುವಾಯ್ತು. ಏನಪ್ಪ ಈ ಪರಿಯಾಗಿ ನೀರು ಚಿಮ್ತಾ ಇದೆ, ಜಾಸ್ತಿ ಪಂಪ್ ಮಾಡುವಂತ ಅವಶ್ಯಕತೆ ಇಲ್ಲ, ಆರಾಮಾಗಿ ನೀರು ಮೇಲ್ಗಡೆ ಬಂದು ಬಿಡುತ್ತೆ ಅಂತ. ಆದ್ರೆ ಬರ್ತಾ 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 ಅಂದುಕೊಂಡಂತ ಲೆಕ್ಕಾಚಾರ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗೋದಿಕ್ಕೆ ಶುರುವಾಗುತ್ತೆ. ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಆಯೋಜನೆ ಮಾಡಿದೆ. ಕೇವಲ ನಲವತ್ತೊಂದು ಸಾವಿರದ ಐನೂರು ರೂಪಾಯಿಗೆ ಅಂಡಮಾನನ್ನ ಐದು ದಿನ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, cellular jail light and sound show, Havelock Island tour, A C transport ವ್ಯವಸ್ಥೆ, private ferry tickets, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಫೆಬ್ರವರಿ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಯಾವ ಫೋರ್ಸ್ ಅಲ್ಲಿ ಆ ನೀರು ಬರೋದಕ್ಕೆ ಶುರುವಾಗಿಬಿಡುತ್ತೆ ಅಂದ್ರೆ, ಈ ಬೋರ್ ಕೊರೆಯುವಂತ ವೆಹಿಕಲ್ ಎಷ್ಟು ತೂಕ ಇರುತ್ತೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತು. ಅದನ್ನ ಬದಿಗೆ ಸರಿಸಿಬಿಡುತ್ತೆ. ಒಂದಷ್ಟು ಪರಿಕರಗಳು ತಂದಿರ್ತಾರೆ, ಅವೆಲ್ಲವನ್ನು ಕೂಡ ಆ ನೀರಿನ ಫೋರ್ಸ್ಗೆ ಬೇರೆ ಕಡೆಗೆ ಹಾರ್ ಹಾರ್ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಗಂಗೆ ಹಿಂಗೆ ಮೇಲ್ಗಡೆ ಉಕ್ಕೋದಕ್ಕೆ ಶುರುವಾಗಿಬಿಡುತ್ತೆ ಅಂದ್ರೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ನೀರಿನ ಆ ಫೋರ್ಸ್ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ನೀರೋ ನೀರು ಎನ್ನುವಂತ ಪರಿಸ್ಥಿತಿ. ಒಂದು ಅರ್ಧ ಗಂಟೆ ನೋಡ್ತಾ ಇದ್ದ ಹಾಗೆ ಅಲ್ಲೊಂದು ರೀತಿಯಲ್ಲಿ ಹೊಳೆಯ ರೀತಿಯಾಗಿ ಕಂಡು ಬರೋದಿಕ್ಕೆ ಶುರುವಾಗಿಬಿಡುತ್ತೆ. ಆ ಬೋರ್ ಕೊರೆಸೋದಿಕ್ಕೆ ತಂದಂತ ವೆಹಿಕಲ್ ಕೂಡ ಮುಳುಗೋದಿಕ್ಕೆ ಶುರುವಾಗತ್ತೆ. ಅಂದ್ರೆ ಬೋರ್ ಕೊರಿತಾ ಇದ್ರಲ್ಲ ಒಂದು ಪ್ಲೇಸ್ನಲ್ಲಿ, ಅಲ್ಲಿ ಆ ಭೂಮಿ ಜಾಸ್ತಿ ಬಾಯಿ ಬಿಡೋದಿಕ್ಕೆ ಶುರುವಾಗ್ಬಿಡುತ್ತೆ ಅಥವಾ ಅಗಲ ಆಗೋದಿಕ್ಕೆ ಶುರುವಾಗತ್ತೆ. ಹೋಗ್ತಾ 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 ಎಲ್ಲಿವರೆಗೆ ಹೋಗ್ಬಿಡುತ್ತೆ ಅಂದ್ರೆ ಆ ಬೋರ್ ವೆಹಿಕಲ್ ಒಳಗಡೆ ಮುಳುಗುವಷ್ಟರ ಮಟ್ಟಿಗೆ ಅಲ್ಲಿ ಒಂದು ಸ್ಪೇಸ್ ಕ್ರಿಯೇಟ್ ಆಗಿ ಬಿಡುತ್ತೆ.
ಆ ಪರಿಕರಗಳೆಲ್ಲವೂ ಕೂಡ ಮುಳುಗೋದಿಕ್ಕೆ ಶುರುವಾಗಿಬಿಡುತ್ತೆ. ಗದ್ದೆ ಅಥವಾ ಜಮೀನಂತೂ ಕಂಪ್ಲೀಟ್ ಹಾಳಾಗಿಬಿಡುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಬರೀ ನೀರು, ನೀರು, ನೀರು. ನನ್ನ ಪ್ರಕಾರ ನಿಮ್ಗೆ ಯಾರಿಗಾದ್ರೂ ನೆನಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಾನು ಸಾಕಷ್ಟು ಕಡೆಗಳಲ್ಲಿ ಸರ್ಚ್ ಮಾಡಿದೆ. ನಮ್ಮ ದೇಶದಲ್ಲಿ ಇತ್ತೀಚೆಗೆ ನಡೆದಂಥ ಪ್ರಪ್ರಥಮ ಇನ್ಸಿಡೆಂಟ್ ಅದು. ನೀರು ಉಕ್ಕಿದೆ, ಸಾಕಷ್ಟು ಕಡೆಗಳಲ್ಲಿ ನೀರು ಉಕ್ಕಿದೆ. ತುಂಬಾ ಕಡೆಗಳಲ್ಲಿ ಒಂದು ಇಡೀ ದಿನ ನೀರು ಚಿಮ್ತಾ ಇರೋಷ್ಟು ನೀರು ಬಂದಿದೆ. ನಮ್ಮ ಕರ್ನಾಟಕದಲ್ಲೇ ಬೇರೆ ಬೇರೆ ಕಡೆಗಳಲ್ಲಿ ಬಂದಿದೆ, ಹಾಗೆ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬಂದಿದೆ. ಆದರೆ ಈ ಪರಿಯಾದಂಥ ನೀರು, ಈ ಪರಿಯಾಗಿ ನೀರು ಉಕ್ಕಿದಂಥ ಇನ್ಸಿಡೆಂಟ್ ಎಲ್ಲೂ ಕೂಡ ನಡೆದಿರಲಿಲ್ಲ. ಇಲ್ಲಿ ಬರೀ ನೀರು ಮಾತ್ರ ಬಂದಿಲ್ಲ, ನೀರಿನ ಜೊತೆಗೆ ಅನಿಲ ಕೂಡ ಬಂದಿದೆ. ಒಂದು ರೀತಿಯಾದಂಥ ಗ್ಯಾಸ್ ಕೂಡ ಹೊರಗಡೆ ಬರೋದಿಕ್ಕೆ ಶುರುವಾಗಿಬಿಟ್ಟಿದೆ. ಅದಾದ ಬಳಿಕ ಈ ವಿಚಾರ ಅಧಿಕಾರಿಗಳ ಗಮನಕ್ಕೆ ಬರುತ್ತೆ, ಜನಪ್ರತಿನಿಧಿಗಳ ಗಮನಕ್ಕೆ ಬರುತ್ತೆ, ಎಲ್ಲರೂ ಕೂಡ ಆತಂಕಕ್ಕೊಳಗಾಗ್ಬಿಡ್ತಾರೆ. ತಕ್ಷಣದಲ್ಲೊಂದು ಸೂಚನೆಯನ್ನು ಹೊರಡಿಸಲಾಗುತ್ತೆ. ಈ ಐನೂರು ಮೀಟರ್ ದೂರ ಇದೆಯಲ್ಲ, ಆ ದೂರದಲ್ಲೇ ಎಲ್ಲರೂ ನಿಂತ್ಕೊಳ್ಬೇಕು, ಅದರ ಆಚೆಗೆ ಹತ್ರ ಹೋಗುವ ಹಾಗಿಲ್ಲ ಅಂತ. ತಕ್ಷಣವೇ ಅಧಿಕಾರಿಗಳು, ರಾಜಕಾರಣಿಗಳು, ಜನ ಎಲ್ಲರೂ ಕೂಡ ಓಡೋಡೋದಕ್ಕೆ ಶುರುವಾಗ್ತಾರೆ. ವಿಡಿಯೋ ಮಾಡ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಶೇರ್ ಮಾಡ್ತಾರೆ. ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಡುತ್ತೆ. ಅದಾದ ಬಳಿಕ ಚರ್ಚೆ ಶುರುವಾಯಿತು, ಇದು ಸರಸ್ವತಿ ನದಿ ಮತ್ತೊಮ್ಮೆ ಪುನರ್ ಉಗಮ ಆಗಿಬಿಟ್ಟಿದೆ ಅಂತ ಹೇಳಿ. ಸರಸ್ವತಿ ನದಿ ಅಂದ್ರೆ ಈ ಋಗ್ವೇದ ಕಾಲದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅದರ ಉಲ್ಲೇಖ ಇದೆ. ಒಂದು ಕಾಲದಲ್ಲಿ ಜನರಿಗೆ ಜೀವನಾಧಾರ ಆಗಿದ್ದಂಥ ನದಿ, ಎಷ್ಟೋ ಜನ ಆ ನದಿಯ ಮೇಲೆ ಡಿಪೆಂಡ್ ಆಗಿ ಬದುಕನ್ನ ಸಾಗಿಸಿದ್ರು. ಒಂದು ಕಾಲದಲ್ಲಿ ಹೆಚ್ಚು ಕಡಿಮೆ ಒಂದು ಆರು ಸಾವಿರ ವರ್ಷಗಳ ಹಿಂದೆ ಆ ನದಿ ಬತ್ತು ಹೋಗಿಬಿಟ್ಟಿದೆ. ಕಾರಣ ಏನಪ್ಪ ಅಂದ್ರೆ ಹವಾಮಾನ ವೈಪರೀತ್ಯ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ನದಿ ಬತ್ತು ಹೋಗಿಬಿಟ್ಟಿದೆ. ಅದಾದ ಬಳಿಕ ಸರಸ್ವತಿ ನದಿಯನ್ನ ಹುಡುಕುವಂತಹ ಕೆಲಸ ಅಥವಾ ಸರಸ್ವತಿ ನದಿಯ ಅಸ್ತಿತ್ವಕ್ಕೆ ಸಂಬಂಧಪಟ್ಟ ಹಾಗೆ ಈಗಲೂ ಇದೆಯಾ ಈ ರಿಸರ್ಚು ಅಂಥದ್ದೆಲ್ಲವೂ ಕೂಡ ನಡೆದೇ ನಡೆದಿದೆ. ಅದರ ಸಂಬಂಧಪಟ್ಟ ಇಲ್ಲಿವರೆಗೂ ಕೂಡ ಕ್ಲಾರಿಟಿ ಸಿಕ್ಕಿಲ್ಲ. ಹೀಗಾಗಿ ಜನರ ಅನುಮಾನ ಏನಪ್ಪಾ ಅಂದ್ರೆ, ಬೋರ್ವೆಲ್ ಕೊರೆಸುವಂತಹ ಸಂದರ್ಭದಲ್ಲಿ ಸೀದಾ ಸರಸ್ವತಿ ನದಿಯವರೆಗೂ ಕೂಡ ಆ ಬೋರ್ ಹೋಗಿದೆ. ಹೀಗಾಗಿ ಆ ಸರಸ್ವತಿ ನದಿ ಭೂಮಿಯ ತಳದಲ್ಲಿ ಹರಿತಾ ಇತ್ತು ಗುಪ್ತಗಾಮಿನಿಯ ರೀತಿಯಲ್ಲಿ, ಈಗ ಚಿಮ್ಮಿದೆ ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸಲಾಯಿತು. ಅದೇ ವಾದ ವ್ಯಾಪಕವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಹರಡೋದಕ್ಕೆ ಶುರುವಾಯಿತು. ಅದಾದ ಬಳಿಕ ಇವತ್ತಿಗೆ ಭೂವಿಜ್ಞಾನಿಗಳು ಒಂದಷ್ಟು ಕ್ಲಾರಿಟಿಯನ್ನು ಕೊಡ್ತಿದ್ದಾರೆ. ಒಂದಷ್ಟು ಜನ ಅದನ್ನು ನಂಬೋದಿಕ್ಕೆ ರೆಡಿ ಇದ್ದಾರೆ, ಇನ್ನೊಂದಷ್ಟು ಜನ ಈ ಕ್ಷಣಕ್ಕೂ ಕೂಡ ಅದನ್ನು ನಂಬೋದಿಕ್ಕೆ ರೆಡಿ ಇಲ್ಲ. ವಿಜ್ಞಾನಿಗಳು ಹೇಳ್ತಿರೋದೇನಪ್ಪಾ ಅಂದ್ರೆ, ಭೂಮಿಯ ಒಳಗಡೆ ಬಾವಿಯ ರೀತಿಯಾದಂಥ ವಾತಾವರಣ ಇರುತ್ತೆ. ಈ ಬೋರ್ವೆಲ್ ಕೊರೆಸುವ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಅಲ್ಲಿಗೆ ಹೋಗಿ ತಲುಪಿದಾಗ ಅಲ್ಲಿದ್ದಂಥ ನೀರಿರುತ್ತಲ್ಲ, ಮೇಲ್ಮುಖವಾಗಿ ಚಲಿಸೋದಕ್ಕೆ ಪ್ರಯತ್ನ ಪಡ್ತಿರುತ್ತೆ. ಹೋಗಿ ಬೋರ್ ಒಳಗಡೆ ಹೋಗ್ತಾ ಇದ್ದ ಹಾಗೆ ಒಂದು ರೀತಿಯಲ್ಲಿ ಈ ಏರ್ ಪ್ರೆಷರ್ನ ನಾವು ಕ್ಲಿಯರ್ ಮಾಡ್ದಂಗೆ ಆಗ್ಬಿಡುತ್ತಲ್ಲ, ಅಥವಾ ಒಂದು ಜಾಗವನ್ನ ಮಾಡ್ಕೊಟ್ಟಂಗೆ ಆಗ್ಬಿಡುತ್ತಲ್ಲ, ಆ ರೀತಿಯಾಗಿ ಜಾಗವನ್ನ ಮಾಡ್ಕೊಟ್ಟಂಗೆ ಆಯ್ತು. ಹೀಗಾಗಿ ಅದು ಒಳಗಡೆಯಿಂದ ಫೋರ್ಸ್ಫುಲಿ ಹೊರಗಡೆ ಬಂತು ಅನ್ನೋದು ಒಂದಷ್ಟು ವಿಜ್ಞಾನಿಗಳ ವಾದ. ಹಾಗೆ ಇನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ವಾದವನ್ನ ಮಾಡ್ತಿದ್ದಾರೆ. ಈ ಬೆಣಚು ಕಲ್ಲುಗಳು ಅಂತ ಇರುತ್ತೆ, ಅದರ ಪದರಗಳ ನಡುವೆ ಅಂತರ್ಜಲ ಸಿಕ್ಕೊಂಡಿರುತ್ತೆ ಅಥವಾ ಅಂತರ್ಜಲ ಹರಿತಾ ಇರುತ್ತೆ. ಈ ಬೋರ್ ಹೋಗಿ ಅದನ್ನ ಕ್ಲಿಯರ್ ಮಾಡಿದಾಗ ನೀರು ಹೊರಗಡೆ ಬಂದಿದೆ ಅಂತ ಒಟ್ಟಾರೆಯಾಗಿ ವಿಜ್ಞಾನಿಗಳು ಹೇಳೋದು. ಅದೆಲ್ಲದಕ್ಕೂ ಕೂಡ ಸೈಂಟಿಫಿಕ್ ಕಾರಣ ಇದೆ.
ನೀರು ಒಳಗಡೆ ಒತ್ತಡದಲ್ಲಿ ಇತ್ತು, ಬೋರ್ವೆಲ್ ಹೋಗಿ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದ ಹಾಗೆ ಒತ್ತಡವನ್ನ ಹೊರಗಡೆ ಬರ್ತಾ ಇದೆ. ಅದರ ಜೊತೆಗೆ ಯಾವುದೊಂದು ಅನಿಲವೂ ಕೂಡ ಭೂಮಿಯ ಒಳಗಡೆ ಇತ್ತು, ಅದು ಕೂಡ ಹೊರಗಡೆ ಬಂದಿದೆ ಎನ್ನುವ ರೀತಿಯಲ್ಲಿ ವಿಜ್ಞಾನಿಗಳು ಇದೀಗ ವಾದವನ್ನ ಮಂಡಿಸ್ತಾ ಇದ್ದಾರೆ. ಒಟ್ಟು ಮೂರು ದಿನಗಳ ಕಾಲ ನೀರು ಚಿಮ್ಮಿತ್ತು. ಈಗ ನೀರು ಚಿಮ್ಮೋದು ಕಂಪ್ಲೀಟ್ ಆಗಿ ನಿಂತು ಬಿಟ್ಟಿದೆ. ಸರಸ್ವತಿ ನದಿಯೇ ಆಗಿದ್ರೆ ಕಂಪ್ಲೀಟ್ ವರ್ಷ ಪೂರ್ತಿ ನೀರು ಚಿಮ್ತಾನೆ ಇರಬೇಕಿತ್ತು. ಆದರೆ ಇದು ಸರಸ್ವತಿ ನದಿ ಅಲ್ಲ ಎನ್ನುವಂಥ ವಾದವನ್ನು ಕೂಡ ಈಗ ಮುಂದಿಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿಗೆ ಸಿಕ್ಕಂತ ಕ್ಲಾರಿಟಿ ಏನಪ್ಪಾ ಅಂದ್ರೆ, ಹೌದು, ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಒಳಗಡೆ ಒಂದು ಒತ್ತಡ ಇತ್ತು, ಆ ಒತ್ತಡ ಕ್ಲಿಯರ್ ಆದಂತ ಕಾರಣಕ್ಕಾಗಿ ಹೀಗ ಆಗಿದೆ ಎನ್ನುವ ರೀತಿಯಲ್ಲಿ. ಹಾಗೆ ಆ ಅನಿಲ ಎಲ್ಲ ಅದರಿಂದ ಯಾರಿಗೆ ಯಾವುದೇ ರೀತಿಯಲ್ಲೂ ಕೂಡ ಹಾನಿ ಇಲ್ಲ, ಹೀಗಾಗಿ ತೀರಾ ಆತಂಕಕ್ಕೊಳಗಾಗುವಂತ ಅವಶ್ಯಕತೆ ಇಲ್ಲ ಎನ್ನುವಂಥ ಮಾತನ್ನು ಕೂಡ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಘಟನೆ ಅಂತೂ ಇಡೀ ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನಂತೂ ಮೂಡಿಸಿದ್ದು ಹೌದು. ಸದ್ಯ ಆ ರೈತನ ಜಮೀನು ಕಂಪ್ಲೀಟ್ ಆಗಿ ಹಾಳಾಗಿದೆ. ಅದು ಏನೇನಾಗಿದೆ ಅದನ್ನು ನಾವು ಭರಿಸ್ತೀವಿ ಅಂತ ಸ್ಥಳೀಯ ಆಡಳಿತವೂ ಕೂಡ ಹೇಳ್ತಾ ಇದೆ. ಅವ್ರಿಗೆ ಏನು ಲಾಸ್ ಆಗಿದೆ ಅದರ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತ ಹೇಳಿ ಅಲ್ಲಿಗೊಂದು ತಂಡವನ್ನು ಕೂಡ ಕಳಿಸ್ಕೊಡಲಾಗಿತ್ತು. ಅವರು ಈ ಕ್ಷಣಕ್ಕೂ ಕೂಡ ಒಂದಷ್ಟು ರಿಸರ್ಚ್ ಅಂತದೆಲ್ಲವನ್ನು ಕೂಡ ನಡೆಸ್ತಾ ಇದ್ದಾರೆ. ಇನ್ನೇನಾದರೂ ಅಚ್ಚರಿಯ ಸಂಗತಿಗಳು ಹೊರಗಡೆ ಬರುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.